ಆ ಸಮಯಕ್ಕೆ ಬಂದು ಎಲ್ಲರೂ ಸಹಕಾರ ನೀಡಿ, ಈಗಾಗಲೇ ಕೆಲವರು ಸಹಕಾರ ನೀಡಿದ್ದಾರೆ, ಇನ್ನು ಕೆಲವರು ಸಹಕಾರ ನೀಡಿ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರುವುದು ಅತ್ಯಂತ ಯಶಸ್ವಿಗೊಳಿಸಬೇಕು. ಈ ಕಡೆಗೆ ಪ್ರಾಂತ್ಯ 13ರಲ್ಲಿ ಬಹಳ ಅತ್ಯಂತ ಅವರು ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅನ್ನೋ ಭಾವನೆ ಇಡೀ ನಮ್ಮ ಜಿಲ್ಲೆಗೆ ನಾವು ತೋರಿಸಬೇಕು. ಅದರಿಂದ ನೀವೆಲ್ಲರೂ ಉಪಸ್ಥಿತಿ ಯಶಸ್ವಿಗೊಳಿಸ್ತೀರಿ ಅಂತ ನಾನು ಭಾವಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಿದ್ದೀನಿ. ಈ ಒಂದು ಅವಕಾಶಕ್ಕೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಲಾಂಗ್ ಲಿವ್ ಲಯನ್ಸ್.
ನೀವು ಬಂದ್ಬಿಡಿ ಸರ್.
ನೀವು ಬಂದ್ಬಿಡಿ, ಬಂದ್ಬಿಡಿ.
ಇನ್ನೊಂದು ಪುಣ್ಯ ದಿನ ಅಂತಂತಂದ್ರೆ ನಮ್ಮ ಲಯನ್ಸ್ ಪಿತಾಮಹರಾದಂಥ ಮೆಲ್ವಿನ್ ಜೋನ್ಸ್ ರವರ ಒಂದು ಜನ್ಮದಿನ. ಅವರು ಹುಟ್ಟಿದ್ದು 13-1-1879ರಲ್ಲಿ. ಸೊ ಇಲ್ಲಿಗೆ ಇವತ್ತು 1148ನೇ ಬರ್ತ್ಡೇ. ಇವತ್ತು 160 ಸೆಲೆಬ್ರೇಷನ್, 167 ಅಂತ ಸೆಲೆಬ್ರೇಷನ್ ಮೇ ಬಿ 147ನೇ ಒಂದು ಬರ್ತ್ಡೇ ಇವತ್ತು. ಇವು ನಮಗೊಂದು ಕೋಇನ್ಸಿಡೆನ್ಸ್, ನಮ್ಮ ಮೀಟಿಂಗ್ ಇಟ್ಕೊಂಡದಕ್ಕೂ ಅವ್ರ ಬರ್ತ್ಡೇ ಸಿಕ್ಕಿರೋದು ನಮ್ಮ ಗೋಲ್ಡ್. ಸೊ ಆ ಒಂದು ಈ ಸುಸಂದರ್ಭವನ್ನು ನಾವು ಒಂದು ಆಚರಿಸಬೇಕು ಅಂತ ಒಂದು
ನಮ್ಮ ವಲಯಾಧ್ಯಕ್ಷರುಗಳು ಅದನ್ನು ಸ್ವಲ್ಪ ಆದಷ್ಟು ಕೆಲವು ಕ್ಲಬ್ಗಳನ್ನ ಫಾಲೋ ಅಪ್ ಮಾಡಬೇಕು, ಮಾಹಿತಿಗಳನ್ನು ಕೇಳ್ಕೊಂಡು ಅವರಿಗೆ ಹೆಚ್ಚಿನ ಮಾಹಿತಿಯನ್ನು ಕೊಡಿ ಹೇಳಿ. ರಮೇಶ್ ಅವರಂಗೆ ಎಲ್ಲ ಮುಂದೆ ಬರಲಿ. ರಮೇಶ್ ಅವರಿಗೆ ಒಂದು ಮನವಿ ಇಷ್ಟೇ, ಎಲ್ಲ ಕ್ಲಬ್ಗಳು ಸಂಘಟನೆ ಮಾಡ್ಕೊಂಡು ಹೋದ್ರೆ ತುಂಬಾ ಚೆನ್ನಾಗ್ತದೆ. ಯಾಕೆಂದ್ರೆ ನಿಮ್ಮ ಕ್ಲಬ್ ಉನ್ನತ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಕೆಲವು ಕ್ಲಬ್ಗಳು ಸಣ್ಣ ಮಟ್ಟದಲ್ಲಿ ಅವ್ರನ್ನ ಅಧ್ಯಕ್ಷರುಗಳನ್ನ ಸಂಪರ್ಕ ಇಟ್ಕೊಂಡು ನಿಮ್ಮೆಲ್ಲ ತ್ರಿಮೂರ್ತಿಗಳು ನಿಮಗೆ ಹೇಳ್ಬಾರ್ದು, ನಾವು ಚಿಕ್ಕವರಾಗ್ತೀವಿ ನಿಮ್ಗೆ ಹೇಳಲಿಕ್ಕೆ ಹೋದ್ರೆ ಪ್ರತಿಯೊಂದು ಕೆಲಸಗಳನ್ನ ಭಾರಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಾ. ಅದೇ ರೀತಿ ಎಲ್ಲ ಕ್ಲಬ್ಗಳನ್ನು ಒಟ್ಟುಗೂಡಿಸಿ ನಮ್ಮ ಕ್ಯಾಬಿನೆಟ್ ಸೆಕ್ರೆಟರಿ ಅವರು ಇದ್ದಾರೆ, ಆಗ್ಲೇ ನನಗೆ ಹೇಳ್ತಾ ಇದ್ರು, ನಾನು ಅವ್ರಿಗೂ ಆಶಯದ ಒಂದು ಮಾತು ಹೇಳಿದ್ದೆ, ದಯಮಾಡಿ ಎಲ್ಲ ಕ್ಲಬ್ಗಳನ್ನು ಒಗ್ಗೂಡಿಸಿ ಕೆಲಸ ಕಾರ್ಯಗಳನ್ನ ಮಾಡಿ ಮುಂದಿನ ದಿನಗಳಲ್ಲಿ ಇದು ಒಂದೇ ಕ್ಲಬ್ ಎಲ್ಲ ಕ್ಲಬ್ಗಳು ಬೆಳೆದ್ರೆ ನಮ್ಮ ರೀಸನ್ 73ನಲ್ಲಿ ಅದು ಈಗ ಆಲ್ರೆಡಿ ಈಗ ನಮ್ಮಲ್ಲಿ ಟಾಪಲ್ಲಿದೆ. ಅದಕ್ಕೆ ಸಿಂಹ ನಮ್ಮ ರಮೇಶ್ ಅವರೇ ಕಾರಣ. ಎಲ್ಲ ಅವರೊಟ್ಟಿಗೆ ಎಲ್ಲ ಕ್ಲಬ್ಬಿನ ಜನಗಳು ಕೈ ಜೋಡಿಸಿದ್ರೆ ನಮ್ಮ ಕ್ಲಬ್ಬು ಮುಂದಿನ ದಿನಗಳಲ್ಲಿ ಒಳ್ಳೆ ಉನ್ನತ ಮಟ್ಟಕ್ಕೆ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಸೆಕ್ರೆಟರಿಗಳು, ಕ್ಯಾಬಿನೆಟ್ ಸೆಕ್ರೆಟರಿಗಳು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಕೈಗೂಡಿಸ್ತಾ ಇದ್ದಾರೆ, ಎಲ್ಲರನ್ನು ಸಂಘಟನೆ ಮಾಡ್ತಾ ಇದ್ದಾರೆ, ಎಲ್ಲ ಕ್ಲಬ್ಗಳಲ್ಲಿ ವಿಸಿಟ್ ಮಾಡಿ ಎಲ್ಲರನ್ನೂ ಒಂದು ಮನಸ್ಸು ಹುರಿದುಂಬಿಸ್ತಾ ಇದ್ದಾರೆ. ಇವತ್ತಿನ ಮುಂದಿನ ದಿನಗಳಲ್ಲಿ ಅವರು ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಅನ್ನೋ ಭಾವನೆ ನಮ್ಮ ಎಲ್ಲರಲ್ಲಿ ಇದೆ ಅಂತ ಹೇಳ್ತಿ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಇದು ನಮ್ಮ ಅಶೋಕ್ ಅಣ್ಣ ಹೇಳ್ತೀನಿ, ನೀವು ಜಾಸ್ತಿ ಮಾತಾಡ್ಬೇಕಪ್ಪ ಅಂತಂದ್ರು. ನಾವು ಪರದೆ ಹಿಂದೆ ಕೆಲಸ ಮಾಡಿದ ಜನ, ನಾವೆಲ್ಲ ಮುಂದೆ ಬಂದಲ್ಲಿ ಈಗ ಈ ಲಯನಿಸಮ್ ಏನಾಗ್ಬಿಟ್ಟಿದೆ, ನಮ್ಮನ್ನು ಮುಂದಕ್ಕೆ ತಂದು ನಿಲ್ಲಿಸ್ಬಿಟ್ಟಿದೆ. ಹಾಗೆ ಮಂಜುನಾಥ್ ಮೂರ್ತಿ ಅವರು ಅದೇ ಮಾತು ಹೇಳ್ತಿದ್ರು, ಭಾಷಣ ಮೈಕ್ ಸಿಕ್ಕಿದ್ರೆ ಸಾಕು ಅಂತ. ಆದ್ರೆ ನಮ್ಗೆ ಇನ್ನೂ ಸಾಲದು, ನಾವಿನ್ನೂ ಪರಿಪಕ್ವವಾಗಿಲ್ಲ. ಯಾಕೆಂದ್ರೆ ದಡೀರಂತ ಅಧ್ಯಕ್ಷರು ಮಾಡ್ಬಿಟ್ರು. ನಾವು ಆಕ್ಚುಲಿ ಅಂತ ಬೇಸಿಕ್ಕಿಂದ ಬರ್ನೇ ಇಲ್ಲ, ಟ್ರೆಸರ್ ಆಗ್ಲಿಲ್ಲ, ಸೆಕ್ರೆಟರಿ ಆಗ್ಲಿಲ್ಲ, ಏನೋ ಒಂದ್ಸಲ ಏ ನೀವು ಅಧ್ಯಕ್ಷ ಆಗ್ಬಿಟ್ರಿ ಅಂದ್ರು. ಸೊ ಅಧ್ಯಕ್ಷರಾದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಮೈಕ್ ಬಂದು ಕೂತ್ಕೊಂಡ್ರೆ ನಾಲ್ಕು ಮಾತು ಹೇಳೋದು ಹೋಗ್ತಾ ಇದ್ವಿ. ಸೊ ಈಗ ಹಾಗಾಗ್ಬಾರ್ದು, ಕೆಳಮಟ್ಟದಿಂದ ಹೋದ್ರೆ ಬೇಸಿಕಲಿ ಎಲ್ಲ ತಿಳ್ಕೊಂಡಿದ್ರೆ ಮುಂದಿನ ದಿನಕ್ಕೆ ಮಾತಾಡ್ಲಿಕ್ಕೆ ಆಗ್ತದೆ, ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ತದೆ, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೋದು. ನಾವು ಏನು ಮಾಡಕ್ಕೆ ಅಧ್ಯಕ್ಷರಾದ 2-3 4 ಕಾರ್ಯಕ್ರಮಗಳು ಬಂದು ಏನು ಗೊತ್ತಾಗ್ಲೇ ಇಲ್ಲ. ಕೆಳಮಟ್ಟದಿಂದ ಹೋಯ್ತು ಅಂದ್ರೆ ಪ್ರತಿಯೊಂದು ಕಾರ್ಯಕ್ರಮಗಳು ಭಾಗವಹಿಸಿದ್ರೆ ಇದರಲ್ಲೆಲ್ಲ ಡಿಸ್ಟಿಕ್ ಕಾರ್ಯಕ್ರಮಗಳು ಯಾವಾಗ ನಾವು ಭಾಗವಹಿಸ್ತೀವಿ, ಯಾವಾಗ ನಾವು ಏನು ಲೈಸಮ್ ಅಲ್ಲಿ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತದೆ. ನಾವು ಇಲ್ಲೇ ಲೋಕಲಲ್ಲಿ ಹೋಗ್ತೀವಿ. ಆಗ ಆಕ್ಚುಲಿ ನೋಡಿ, ನಾವೊಂದು ಕಾರ್ಯಕ್ರಮ ಮಾಡಿ ನಾವು ಬೇರೆ ಕ್ಲಬ್ ಕರೆಯೋದೇ ಇಲ್ಲ.
ನಾವೇ ಮಾಡಕ್ ಹೋಗ್ತೀವಿ, ಅದಾಗಬಾರ್ದು. ಪ್ರತಿಯೊಬ್ಬರು ಏನೋ ಒಂದು ಕಾರ್ಯಕ್ರಮ ಎಲ್ಲ ಸಂಘ ಸಂಸ್ಥೆಗಳು ಕರಿಬೇಕಾಗ್ತದೆ, ಅವಾಗ ಒಡನಾಟ ಬೆಳೀತದೆ. ನಾವೀಗ ಮಾಡೋದಿಲ್ಲ. ಈಗ ನಾವು ಈಗ ಮೊನ್ನೆ ಒಂದು ಇದು ಮಾಡಿ ಯೋಗ ಇದು ಮಾಡಿದ್ವಿ, ಸೊ ಯಾರನ್ನು ಕರೀನೇ ಇಲ್ಲ ನಾವು. ಅದು ಅಧ್ಯಕ್ಷರುಗಳು ಅದರ ಗಮನದಲ್ಲಿ PSTಗಳು ಎಲ್ಲರಿಗೂ ಫೋನ್ ಮಾಡಬೇಕು. ಪ್ರತಿ ಅಧ್ಯಕ್ಷರ ಮೇಲೆ ಬಿಟ್ಟರೆ ಏನು ಮಾಡ್ಲಿಕ್ಕಾಗಲ್ಲ. ಎಲ್ಲ ಈಗ ನಾವು ಏನು ಯಾರ್ಯಾರು ಮೆಂಬರ್ಗಳನ್ನೆಲ್ಲ ಮಾಡಿದೀವಿ, ಅವ್ರುಗಳನ್ನ ನಾವು ಹೇಳ್ಕೊಂಬರ್ಬೇಕಾಗ್ತದೆ. ಅಧ್ಯಕ್ಷರೇ, ಸೆಕ್ರೆಟರಿ, ಟ್ರೆಸರೇ ಹೇಳ್ಕೊಂಬರ್ಲಿಕ್ಕೆ ಆಗಲ್ಲ, ಅವ್ರನ್ನೆಲ್ಲ ಕರ್ಕೊಂಬರ್ಬೇಕು, ಅವ್ರಿಗೆಲ್ಲ ಮನವೊಲಿಸ್ಬೇಕು. ನೋಡಿದ್ವಿ ಯೋಗದಲ್ಲಿ ಇವತ್ತು 130 ಜನ ಇದ್ರಲ್ಲಿ ನಮ್ಮ ಕ್ಲಬ್ಬಿಂದ 8 ಜನ ಹೋಗಿದ್ರು. ಪಾಪ ನಾವೆಲ್ಲ ಅದರಲ್ಲಿ 35 ನಾವು ಪಾಲ್ಗೊಂಡಿವಿ ಅಂತ ಇದು ಮಾಡಿ ಹಾಗೆ ಅವ್ರು ನಾವೆಲ್ಲ ಕರ್ಕೊಂಡು ಹೋಗ್ಬೇಕಾಗ್ತದೆ. ನಾವೇನೇ ಕೆಲಸ ಮಾಡಬೇಕಾದ್ರೆ ಒಗ್ಗಟ್ಟಾಗಿ ಮಾಡಿದರೆ ಅದು ಬಲ ಬರ್ತದೆ. ನಾವು ಒಬ್ಬರೇ ಮಾಡಿಕೋದ್ರೆ ಸಹಜವಾಗಿ ಹನಿ ಹನಿ ಕೂಡಿದ್ರೆ ಹಳ್ಳ ಅನ್ನೋ ರೀತಿಯಲ್ಲಿ ಒಗ್ಗಟ್ಟಾಗಿ ಎಲ್ಲ ಕೆಲಸ ಮಾಡೋಣ. ಮುಂದಿನ ನಾವು ನಿಮ್ಮೊಟ್ಟಿಗೆ ಸೇರಿಸೋಣ ಹೇಳಿ ನೀವೇನು ಕಾರ್ಯಕ್ರಮಗಳಿಗೆ ಗೌರ್ಮೆಂಟ್ ಪ್ರಾಜೆಕ್ಟ್ ಮಾಡ್ತಾ ಇದ್ರೆ ಅದಕ್ಕೆ ನಾವು ನಮ್ಮೆಲ್ಲ ಕ್ಲಬ್ನ ಕೈ ಜೋಡಿಸ್ತೀವಿ ಅಂತ ಹೇಳ್ತಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. Long life.